ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೀರ್ತಿ ತನ್ನ ನಿಜವಾದ ಅಸಲಿತನವನ್ನು ಹೊರಚಾಚಿದ್ಲ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕೀರ್ತಿ ವೈಲೆಂಟ್ ಆಗಿಬಿಟ್ಲ. ಹಾಗಾದರೆ ನಿಜವಾಗ್ಲೂ ಕೂಡ ಇಷ್ಟು ದಿನ INNOCENT ಆಗಿದ್ದು ನಾಟಕನ ಕೀರ್ತಿ? ಹಾಗಿದ್ರೆ ಏನಾಯಿತು, ಏನು ಕತೆ ಕಾವೇರಿ ಪರಪ್ಪನ ಅಗ್ರಹಾರಕ್ಕೆ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗೋದಕ್ಕೆ ಕಾರಣ ಲಕ್ಷ್ಮಿ, ಕೀರ್ತಿ, ಪಾರ್ಥಸಾರಥಿ, ಎಲ್ಲದಕ್ಕಿಂತ ಮುಖ್ಯವಾಗಿ ವೈಷ್ಣವ್ ಅಂತ ಹೇಳ್ಬೋದು. ವೈಷ್ಣವ್ ಆ ಒಂದು ಕ್ಷಣ ಗಿರಿಜಾನ ಕರ್ಕೊಂಡು ಬರದೇ ಇದ್ದಿದ್ರೆ ಖಂಡಿತ ಕಾವೇರಿ ಮೇಲಿನ ಕೇಸ್ ಖುಲಾಸೆ ಆಗ್ತಿತ್ತು. ಅಪರಾಧಿ ಆಗಿದ್ದು ಅಪರಾಧ ಮಾಡಿದ್ರು ಕೂಡ ಕಾವೇರಿ INNOCENT, ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಆಗ್ತಾ ಇದ್ರು. Because ಸಾಕ್ಷಿಗಳ ಕೊರತೆ ಇತ್ತು. ಆದರೆ ವೈಷ್ಣವ್ ಗಿರಿಜಾನ ಕಟಕಟೆಗೆ ತಗೊಂಡು ಬಂದದ್ದೇ ಕಾವೇರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋ ಹಾಗೆ ಆಗ್ಬಿಡ್ತು. ಈ ಕಡೆ ತನ್ನ ಮಗನೇ ತನಗೆ ಕೆಡ್ಡ ತೋಡ್ಬಿಟ್ನಲ್ಲ ಅಂತ ಹೇಳಿ ಕಾವೇರಿ ವಿಲ್ವಿಲ್ಲ ಅಂತ ಒದ್ದಾಡಬೇಕಾಗಿದೆ. ಗಿರಿಜಾ ಹೇಳಿದ ಸಾಕ್ಷಿ ಇಡೀ ಕೋರ್ಟನ್ನೇ ನಿಶ್ಶಬ್ದಗೊಳಿಸಿದ. Because ಇಲ್ಲಿ ಗಿರಿಜಾ ಹೇಳಿದ್ದು ಅಂತಿಂತ ಸತ್ಯ ಅಲ್ಲ. ಖತರ್ನಾಕ್ ಹೆಣ್ಮಗಳ ಖತರ್ನಾಕ್ ಪ್ಲಾನಿಂಗ್, ಖತರ್ನಾಕ್ ಮೈಂಡ್ ಸೆಟ್ಟನ್ನು. ಇಂಥ ಒಂದು ಮಗಳಿಗೆ ಜನ್ಮ ಕೊಟ್ನಲ್ಲ ಅಂತ ಅಮ್ಮ ನೊಂದ್ಕೊಂಡ್ರೆ, ಇಂಥ ಹೆಂಡತಿ ಪರವಾಗಿ ವಾದ ಮಾಡದ್ನಲ್ಲ ಅಂತ ಗಂಡ ಕೃಷ್ಣ ನೊಂದ್ಕೋತಿದ್ದಾರೆ. ಈ ಕಡೆ ಕಾವೇರಿಗಂತೂ ಜಸ್ಟ್ ಅಲ್ಲೂ ಮಗನ ಬಗ್ಗೆನೇ ಯೋಚನೆ ಆಗ್ಬಿಡದೆ, ಇಂಥ ಒಂದು ಹೆತ್ತ ತಾಯಿ ಒಳಗಡೆ ಹುಟ್ಟುಬಿಟ್ನಲ್ಲ ಹೊಟ್ಟೆಲಿ ಅಂತ ಹೇಳಿ ಇಲ್ಲಿ ವೈಷ್ಣವ ನಿಜವಾಗ್ಲೂ ಕೂಡ ಅಸಹ್ಯ ಪಟ್ಕೋತಿದ್ದಾನೆ. ಇದೆಲ್ಲದರ ನಡುವೆ ಆಡಿಯೋ ಕ್ಲಿಪ್ಪನ್ನು ಕೇಳಿದ ನಂತರ ಜಡ್ಜ ಇಬ್ಬರು ಲಾಯರ್ನ ಕೂಡ ಸಮ್ಮುಖ ಮಾಡಿ ನಿಮ್ಮ ವಾದವನ್ನು ಅಂತ ಹೇಳಿದಾಗ, ಈ ಕಡೆ ಸೌದಾಮಿನಿಯವರು ಎದ್ದು ನಿಂತು ಯಾವುದೇ ರೀತಿಯ ಸಾಕ್ಷಿಗಳ ಒಂದು ದೃಢವಾಗಿಲ್ಲ, ಬಲವಾಗಿಲ್ಲ, ತುಂಬಾ ಸಾಕ್ಷಿಗಳ ಕೊರತೆ ಇದೆ, ಜೊತೆಗೆ ಇಲ್ಲಿ ಕ್ಲಿಯರ್ ಕೂಡ ಇಲ್ಲ, ಲಕ್ಷ್ಮಿ ಹೇಗೆ ಒಳಗೆ ಹೋದ್ರು, ಹೇಗೆ ಬದುಕು ಬಂದರು, ಯಾರು ಕಾಪಾಡಿದ್ರು, ಯಾವುದೇ ಒಂದು ಮಾಹಿತಿ ಕೂಡ ಇಲ್ಲ. ಹಾಗಾಗಿ ಈ ಒಂದು ಕೇಸ್ ಆಧಾರ ರಹಿತ ಅಂತ ಹೇಳಿ ನಮ್ಮ ಕ್ಲೈಂಟ್ ಕಾವೇರಿ ಅವ್ರನ್ನ ಬಿಡುಗಡೆಗೊಳಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ ಅಂತ ಸೌದಾಮಿನಿ ತಮ್ಮ ವಾದವನ್ನು ಸಮಪ್ ಮಾಡ್ತಾರೆ. ಅದರ ನಡುವೆ ತಗಳ ಪಾರ್ಥ ಸಾರಥಿಯವರು ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿ ಸಮಾಜಕ್ಕೆ ಒಂದು ಮೆಸೇಜನ್ನು ಈ ಒಂದು ಕೇಸಿನ ಮುಖಾಂತರ ತಲುಪಿಸ್ಬೇಕಾಗತ್ತೆ. ಸತ್ಯಮೇವ ಜಯತೆ ಅನ್ನೋ ಹಾಗೆ ಸತ್ಯಕ್ಕೆ ಜಯ ಸಲ್ಲಬೇಕಾಗತ್ತೆ. ಇಬ್ಬರ ಹೆಣ್ಣು ಮಕ್ಕಳ ಬದುಕಲ್ಲಿ ಒಂದು ಪುತ್ರ ವ್ಯಾಮೋಹಕ್ಕೆ ಒಳಗಾದಂಥ ಸ್ತ್ರೀ ಇಷ್ಟೆಲ್ಲ ಮಟ್ಟಿಗೆ ಖತರ್ನಾಕಾಗಿ ಆಲೋಚಿಸಿ ತನ್ನ ಸೊಸೆನೇ ಕೊಲ್ಲೋಕೆ ಹೋಗ್ತಂತಹ ಒಂದು ಮಹಾನ್ ತಾಯಿ ಯಾವುದೇ ರೀತಿಯ ಭಯ ಇಲ್ಲದೆ ದುಡ್ಡಿನ ಒಂದು ದಿಮಾಕಿನಲ್ಲಿ ಏನು ಬೇಕಾದರೂ ಮಾಡಿ ಜಯಿಸ್ಬೋದು ಅಂತ ಅಂದ್ಕೊಂಡಿದ್ದಂತಹ ಕಾವೇರಿಗೆ ಈ ಒಂದು ಕೋರ್ಟ್ ಶಿಕ್ಷೆಯನ್ನು ಕೊಡಬೇಕಾಗತ್ತೆ. ಇದರ ಮುಖಾಂತರ ಕೋರ್ಟಿನ ಮುಂದೆ, ನ್ಯಾಯ ದೇವತೆಯ ಮುಂದೆ ಬಡವ ಬಲ್ಲಿದ ಅನ್ನೋ ಯಾವುದೇ ರೀತಿ ಭೇದ ಇರುವುದಿಲ್ಲ, ಎಲ್ಲರೂ ಕೂಡ ಸಮಾನರು ಅನ್ನೋ ಸಂದೇಶವನ್ನ ಕೂಡ ಇದರ ಮುಖಾಂತರ ಸಮಾಜಕ್ಕೆ ತಲುಪಿಸ್ಬೇಕಾಗತ್ತೆ, ಎಚ್ಚರಿಕೆಯ ಕರೆಗಂಟೆನ ಕೊಡಬೇಕಾಗತ್ತ ಅಂತ ಹೇಳಿ ಪಾರ್ಥಸಾರಥಿ ತಮ್ಮ ಸಮಪ್ಪನ್ನ ಮುಗಿಸ್ತಾರೆ. ಇವರ ಇಬ್ಬರು ವಾದವನ್ನ ಕೇಳಿದ ನಂತರ ಇಲ್ಲಿ ಜಡ್ಜ್ ತಮ್ಮ ಒಂದು ನಿರ್ಧಾರವನ್ನ ಪ್ರಕಟಿಸುವುದಕ್ಕೆ ಮುಂದಾಗ್ತಾರೆ. ಅದಕ್ಕೂ ಮುನ್ನ ಒಂದು ಹೆಣ್ಣುಮಗಳು, ಒಂದು ಸ್ತ್ರೀ ಒಂದು ಮನೆಯಲ್ಲಾಗ್ಲಿ ಸಮಾಜದಲ್ಲಾಗ್ಲಿ ಒಂದು ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿರ್ತಾಳೆ. ಆಕೆ ಮನ್ಸು ಮಾಡಿದ್ರೆ ಏನ್ ಬೇಕಿದ್ರು ಮಾಡ್ಬೋದು, ಏನು ಆಗಲ್ಲ ಅನ್ನೋದೇ ಇಲ್ಲ. ಅಂಥ ಹೆಣ್ಣುಮಗಳು ಯಾವ ದಾರಿಲಿ ಹೋಗ್ತಾಳೋ ಅದೇ ದಾರಿ ನಿಜವಾಗ್ಲೂ ಒಳಿತಾಗಿರತ್ತೆ. ಅದನ್ನ ಬಿಟ್ಟು ಆಕೆ ಏನಾದ್ರೂ ತಪ್ಪು ದಾರಿ ತುಳಿದ್ರೆ ಖಂಡಿತ ದೊಡ್ಡ ಅನಾಹುತನೇ ಘಟಿಸ್ಬಿಡತ್ತೆ. ಅದೇ ಕಾರಣಕ್ಕೆ ಒಂದು ಹೆಣ್ಣುಮಗಳು ವಿವೇಕದಿಂದ ವಿವೇಚನೆಯಿಂದ ತಾನು ಇಡುವ ಹೆಜ್ಜೆನ ಒಂದು ಒಳ್ಳೆಯ ರೀತಿಯಲ್ಲಿ ಇಟ್ಟಾಗ ಮಾತ್ರ ಒಂದು ಕುಟುಂಬಕ್ಕೋ ಸಮಾಜಕ್ಕೋ ಒಳಿತಾಗತ್ತೆ. ಅದನ್ನ ಬಿಟ್ಟು ಒಂದು ಕೆಟ್ಟ ನಿರ್ಧಾರಕ್ಕೆ ಆಕೆ ಬಂದು ಒಂದು ತಪ್ಪೆಜ್ಜೆನ ಇಟ್ಟರೆ ಖಂಡಿತವಾಗ್ಲೂ ಅದು ಹಾನಿಯಾಗತ್ತೆ, ಮಾರಕವಾಗತ್ತೆ. ಅದು ಸಮಾಜಕ್ಕಾಗ್ಲಿ, ಆಕೆ ಕುಟುಂಬಕ್ಕಾಗ್ಲಿ, ಆಕೆಗಾಗ್ಲಿ ಅಂತ ಒಂದು ಸ್ತ್ರೀಯ ಮಹತ್ವವನ್ನ ಹೇಳೋದ್ರ ಜೊತೆಗೆ ಕೀರ್ತಿ ಮತ್ತೆ ಕಾವೇರಿಯ ಒಂದು ಜಡ್ಜ್ಮೆಂಟ್ ಅನ್ನ ಕೊಡ್ತಾರೆ, ಕೇಸ್ ಜಡ್ಜ್ಮೆಂಟ್ ಅನ್ನ. ಇಲ್ಲಿ ಸಾಕ್ಷಿಗಳ ಆಧಾರದ ಕೊರತೆಯಿಂದಾಗಿ ಕೀರ್ತಿ ಮೇಲೆ ಅಟ್ಯಾಕ್ ಮಾಡಿದ್ದು ಕಾವೇರಿ ಅನ್ನೋ ಒಂದು ವಾದವನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಸಮರ್ಪಕವಾಗಿ ಮಂಡಿಸುವುದರಲ್ಲಿ ಸೋತಿರುವುದರಿಂದಾಗಿ ಇಲ್ಲಿ ಕಾವೇರಿನ ನಿರಪರಾಧಿ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದೀವಿ ಅಂದ ತಕ್ಷಣ ಇಲ್ಲಿ ಒಮ್ಮೆ ಗೆದ್ದುಬಿಟ್ವಿ ಅಂತ ಹೇಳಿ ಸೌದಾಮಿನಿ ಕಾವೇರಿ ಬೀಗ್ತಾರೆ, ಸೋತ್ವಿ ಅಂತ ಕುಗ್ತಾರೆ ಲಕ್ಷ್ಮಿ ಮತ್ತೆ ಕೀರ್ತಿ ಸುಪ್ರೀತಾ. ಬಟ್ ಇಲ್ಲಿ ಪಾರ್ಥಸಾರಥಿ ಅವ್ರಿಗೆ ಗೊತ್ತಿರುತ್ತೆ ಮತ್ತೊಂದು ಕೂಡ ಕೇಸ್ ಇದೆ, ಅದು ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಜಡ್ಜ ಈಗ ಲಕ್ಷ್ಮಿ ಮತ್ತೆ ಕಾವೇರಿ ಕೇಸನ್ನ ನೋಡೋದಾದ್ರೆ ಕಾವೇರಿ ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನೋ ವಿಷಯವಾಗಿ ಸಾಕಷ್ಟು ರೀತಿಯ ಸಾಕ್ಷಿಗಳು ದೊರಕಿದ್ದು, ಅದು ಸಮರ್ಪಕವಾಗಿದ್ದು, ಬಲವಾಗಿದ್ದು, ಕಾವೇರಿನೇ ಲಕ್ಷ್ಮಿನ ಅಟ್ಯಾಕ್ ಮಾಡಿದ್ರು, ಮರ್ಡರ್ ಅಟೆಂಪ್ಟ್ ಬಗ್ಗೆ ಟ್ರೈ ಮಾಡಿದ್ರು ಅನ್ನೋದು ಸಾಕ್ಷಿಯ ಆಧಾರಗಳ ಒಂದು ಬಲವಾದಂಥ ಸಾಕ್ಷಿ ಆಧಾರಗಳಿಂದ ಅದು ಸಾಬೀತಾಗ್ತಿರುವುದರಿಂದಾಗಿ ಕಾವೇರಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನ ವಿಧಿಸುವುದಾಗಿ ಒಂದು ಕೋರ್ಟ್ ಆದೇಶವನ್ನ ಹೊರಡಿಸ್ತಾ ಇದೆ ಅಂತ ಹೇಳಿ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ ಜಡ್ಜ್. ಈ ಮಾತನ್ನ ಕೇಳಿದೆ ಕಾವೇರಿ ದಿಕ್ಕಾಪಾಲಾಗ್ಬಿಡ್ತಾರೆ, ದಿಗ್ಭ್ರಾಂತಕ್ಕೊಳಗಾಗ್ತಾರೆ. ನಂತರ ಮನೆಯವ್ರು ಎಲ್ಲರೂ ಹೊರಗಡೆ ಬರ್ತದಾಗೆ ಕಾವೇರಿ ಬಂದಿದ್ದೆ, ದಯವಿಟ್ಟು ಪುಟ್ಟ ನಾನು ನಿರಪರಾಧಿ ಕಣೋ, ನನ್ನನ್ನು ತಪ್ಪು ತಿಳ್ಕೋಬೇಡ, ನಾನು ತಪ್ಪು ಮಾಡಿಲ್ಲ, ನನ್ನನ್ನು ಮನೆ ಕರ್ಕೊಂಡು ಹೋಗಿ ಲಕ್ಷ್ಮಿ ಈಗ ನೆಮ್ಮದಿ ಆಯ್ತಾ, ನಿಮ್ಮ ಅತ್ತೆ ಕೈಗೆ ಕೋಳ ತೊಡಸ್ಬೇಕು ಅಂತ ಅನ್ಕೋತಿದ್ಯಲ್ಲ ಯಾವಾಗಲೂ, ಇವಾಗ ನೆಮ್ಮದಿ ಆಯ್ತಲ್ವಾ ನಿನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಬಂದು ಕಪಾಳಕ್ಕೆ ಬಾರಿಸ್ತಾರೆ, ಪ್ರೀತಿಸಿ ಮದುವೆ ಆದೆ, ನಿನ್ನ ಬಗ್ಗೆ ಎಷ್ಟು ನಂಬಿಕೆ ಇಟ್ಟೆ, ಆದರೆ ನಿನ್ನ ಮನಸ್ಸಲ್ಲಿ ಯಾವತ್ತೂ ಒಳ್ಳೆತನ ಅನ್ನೋದೇ ಸತ್ತು ಹೋಗ್ಬಿಟ್ಟಿದೆ, ಎಲ್ಲರೂ ಹೇಳ್ತಾ ಇದ್ರು ಕೂಡ ಯಾವಾಗಲೂ ನಿನ್ನ ಪರನೇ ವಾದ ಮಾಡ್ತಿದ್ದೆ. ಆದರೆ ನಿನ್ನ ಬಗ್ಗೆ ನನಗೆ ಅಯ್ಯೋ ಪಾಪ ಅನ್ನಿಸ್ತಿಲ್ಲ. ಆದರೆ ನಿನ್ನಿಂದ ಅನ್ಯಾಯಕ್ಕೆ ಒಳಗಾದ್ರಲ್ವಾ, ಅವ್ರ ಬಗ್ಗೆ ಅಯ್ಯೋ ಪಾಪ ಅನ್ನಿಸ್ತದೆ ಅಂತ ಬೈದು ಹೋಗ್ತಾರೆ. ನಂತರ ಈ ಕಡೆ ಅಮ್ಮ ಕೂಡ, ನಾನು ನಿನಗೆ ಹಾಲೇ ಉಣಿಸಿದ್ದು, ಆದರೆ ವಿಷ ಕಕ್ಬಿಟ್ಟಿಯಲ್ಲೇ, ಎಂಥ ಮಗಳಿಗೆ ಜನ್ಮ ಕೊಟ್ಟೆ ಅಂತ ಹೇಳಿ ಅಸಹ್ಯ ಆಗ್ತದೆ ಅಂತ ಹೇಳಿ ಅಜ್ಜಿನೂ ಹೋಗ್ತಾರೆ. ಈ ಕಡೆ ವಿಧಿ ಅಂತೂ ಮನೆಯಿಂದ ಬರಬೇಕಾದ್ರೆ ನಮ್ಮಮ್ಮ ನಿರಪರಾಧಿ ಅಂತ ಸಾಬೀತಾಗಿ ಮನೆಗೆ ಬರ್ತಾಳೆ ಅಂತ ಲಕ್ಷ್ಮಿ ಜೊತೆ ಚಾಲೆಂಜ್ ಮಾಡಿ ಬಂದೆ, ಆದರೆ ನೀನು ಈ ಮಟ್ಟಿಗೆ ಇಳಿತೀಯ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ವಿಧಿ ಕೂಡ ಬೈದು ಹೋಗ್ತಾಳೆ. ನಂತರ ಅಂಕಿತ್ ಕೂಡ ಯಾವಾಗಲೂ ನನ್ನಮ್ಮ ಅಪ್ಪನ ವಿಷಯದಲ್ಲಿ ನನಗೇನೂ ಹೇಳಲ್ಲ, ನನ್ನ ಅಪ್ಪ ಯಾರು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಯಾವಾಗಲೂ ಬೇಜಾರು ಮಾಡ್ಕೋತಿದ್ದೆ. ಆದರೆ ಇವಾಗ ಅನ್ನಿಸ್ತದೆ ನಿಮಗಿಂತ ನನ್ನಮ್ಮನೇ ಸಾವಿರ ಪಟ್ಟು ವಾಸಿ ಅಂತ ಅಂತ ಹೇಳಿ ಅಂಕಿತ್ ಕೂಡ ಬೈದು ಹೋಗ್ತಿದ್ದಾನೆ. ನಂತರ ಈ ಕಡೆ ವೈಷ್ಣವನ, ಪುಟ್ಟ ನೀನಾದರೂ ನನ್ನ ಮಾತನ್ನ ನಂಬು ಪುಟ್ಟ, ನಂಬು ಪುಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ಮಾತನಾಡಬೇಡ, ನೀನು ನನ್ನಮ್ಮ, ಯಾವಾಗಲೂ ನನ್ನ ಕೇರ್ ಮಾಡ್ತೀಯ, ಇವತ್ತು ನಾನು ಈ ಸ್ಥಿತಿಲಿ ಇದ್ದೀನಿ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಯಾವಾಗಲೂ ನಿನ್ನ ಬಗ್ಗೆ ಹೆಮ್ಮೆ ಪಡ್ಕೋತಿದ್ದೆ, ಖುಷಿ ಪಡ್ತಿದ್ದೆ. ಆದರೆ ನನಗೆ ಗೊತ್ತಿರಲಿಲ್ಲ ನೀನು ಏನೇ ಮಾಡಿದ್ರು ಅದು ನಿನ್ನ ಸ್ವಾರ್ಥಕ್ಕೋಸ್ಕರ ಅಂತ. ವೈಷ್ಣವ್ ಕಾವೇರಿ ಕಶ್ಯಪ್ ಅಂತ ಹೆಸರು ಜೊತೆನೂ ಕೂಡ ಇಟ್ಕೊಂಡೆ, ನನ್ನಮ್ಮ ಯಾವಾಗಲೂ ನನ್ನ ಜೊತೆ ಇರಬೇಕು ಅಂತ, ಅದಕ್ಕೆ ಅರ್ಥಹೀನ ಆಗೋ ಹಾಗೆ ಮಾಡಿಬಿಟ್ಟೆ ಅಂತ ಹೇಳಿ ಅವನು ಕೂಡ ಕೋಪ ಮಾಡ್ಕೋತಾನೆ. ನಂತರ ಪೊಲೀಸ್ ಅವರು ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಕಾರುಣ್ಯವರು ಕೂಡ ಪಾರ್ಥಸಾರಥಿ ಅವ್ರ ಹತ್ರ thanks ಹೇಳ್ತಾರೆ, ಬಟ್ ಲಕ್ಷ್ಮಿ ಅನ್ಕೋಬೇಕು ಅಂತಾರೆ. ಇದರ ನಡುವೆ ಕೈಗೆ ಕೋಳ ಹಾಕೊಂಡು ಜೀಪಲ್ಲಿ ಹೋಗೋಕೆ ಹೋಗ್ತಾ ಇದ್ರೆ ಇಲ್ಲಿ ಕೀರ್ತಿ ಸಿಡಿದದ್ದಿದ್ದೆ, ಕೊಲೆಗಾರ್ತಿ ನೀನು ಅಂತ ಕಲ್ಲನ್ನು ಬಿಸಾಕ್ತದಾಳೆ. ಎಲ್ಲರೂ ಕೂಡ ಶಾಕ್ ಆಗ್ತದೆ. ಓ ಮೈ ಗಾಡ್, ಸೈಲೆಂಟ್ ಆದ ಕೀರ್ತಿ ವೈಲೆಂಟ್ ಆದ್ಲು. ಹಾಗಿದ್ರೆ ಕೀರ್ತಿ ಇಷ್ಟು ದಿನ ಇದ್ದಿದ್ದು ನಾಟಕನ, ಇವತ್ತು ನಿಜವಾದ ಕೀರ್ತಿ ಓಪನ್ ಆದ್ಲ. ಆ ಕಡೆ ಕಾವೇರಿ ಕಣ್ಣೀರು ಹಾಕ್ತಾ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿದ್ದಾರೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.